ಆತ್ಮೀಯ ಹತ್ತನೇ ತರಗತಿ ವಿದ್ಯಾರ್ಥಿಗಳೆಲ್ಲರಿಗೂ ನಮಸ್ಕಾರ. ಈ ದಿನದ ವಿಡಿಯೋಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಈ ದಿನದ ತರಗತಿಯಲ್ಲಿ ನಿಮ್ಮ ಹತ್ತನೇ ತರಗತಿ ಪಠ್ಯಪುಸ್ತಕದ ಪದ್ಯ ಭಾಗದಲ್ಲಿ ಕೆಮ್ಮನೆ ಮೀಸೆ ಉತ್ತನೆ ಅಂತ ಹೇಳಿ ಒಂದು ಪದ್ಯ ಇದೆ, ನೋಡಿರ್ಬೋದು. ನಿಜಕ್ಕೂ ಅದ್ಭುತವಾಗಿರ್ತಕ್ಕಂತಹ ಪದ್ಯ, ಸುಂದರವಾಗಿರ್ತಕ್ಕಂತಹ ಕಥೆಯನ್ನ ಒಳಗೊಂಡಿರ್ತಕ್ಕಂತಹ ಪದ್ಯ ಇದಾಗಿದೆ. ಹಳೆಗನ್ನಡದಲ್ಲಿ ಇರ್ತಕ್ಕಂತಹ ಪದ್ಯ. ನಿಮ್ಮೆಲ್ಲರಿಗೂ ಕೂಡ ಸುಲಭವಾಗಿ ಅರ್ಥ ಆಗ್ಲಿ ಈ ಪದ್ಯ ಅಂತಕ್ಕಂತಹ ಉದ್ದೇಶದಿಂದ ಈ ಒಂದು ಪದ್ಯದ ಕನ್ನಡ ಅನುವಾದವನ್ನ ಮಾಡಿ ರಾಗವಾಗಿ ಹಾಡಿರ್ತಕ್ಕಂತಹ ಒಂದು ಟ್ರ್ಯಾಕ್ ನನ್ನ ಹತ್ರ ಇದೆ. ಅದನ್ನ ನಾನು ಇವಾಗ ಪ್ಲೇ ಮಾಡ್ತೀನಿ. ಎಲ್ಲರೂ ಕೂಡ ಗಮನ ಇಟ್ಟು ಕೇಳಿಸ್ಕೊಳ್ಳಿ. ಈ ಒಂದು ಆ ವಿಡಿಯೋವನ್ನ ಅಥವಾ ಆಡಿಯೋವನ್ನ ನೀವು ನೀಟಾಗಿ ಕೇಳಿಸ್ಕೊಂಡ್ರಿ ಅಂತ ಹೇಳಿದ್ರೆ ಸಂಪೂರ್ಣ ಹಳೆಗನ್ನಡ ಪದ್ಯ ನಿಮ್ಗೆ ಸುಲಭವಾಗಿ ಅರ್ಥವಾಗುತ್ತೆ.
ಹತ್ತನೆಯ ತರಗತಿ ಹಳೆಗನ್ನಡ ಪದ್ಯಪಾಠ ಕೆಮ್ಮನೆ ಮೀಸೆ ಹೊತ್ತೆನೆ. ಮೂಲ ರಚನೆ ಆದಿಕವಿ ಪಂಪ. ಹೊಸಗನ್ನಡದ ಪದಜೋಡಣೆ ಬನ್ನೂರ್ ಮಹೇಂದರ್. ಹಾಡುತ್ತಿರುವವರು ರಶ್ಮಿ ಹಾಗೂ ರಮ್ಯಾ, ಮೈಸೂರು.
ಆ ದ್ರೋಣನು ಆ ದ್ರುಪದನು ಬಾಲ್ಯದಲ್ಲಿ ಜೊತೆಗೆ ಓದಿ ಬೆಳೆದರು ಕೂಡ ದ್ರೋಣನಿಗೆ ಅವಮಾನಿಸಿದ ದ್ರುಪದನು ನೋಡ. ಆ ದ್ರೋಣನು ಆ ದ್ರುಪದನು. ದ್ರೋಣನಿಗೆ ಬಡತನ ಬಂದು ಅಶ್ವತ್ಥಾಮನ್ ಜೊತೆಯಲ್ಲಿ ಕರೆದು ದೇಶ ದೇಶವೆಲ್ಲವ ಸುತ್ತಿ ಪರಶುರಾಮನ್ ಬಳಿಯಲ್ಲಿ ಬಂದು ನಾರು ಮಡಿಯ ನಡುವಿನ ದ್ರೋಣ ಕೇಶರಾಶಿ ತುಂಬಿದ ದ್ರೋಣ ಪರಶುರಾಮನ್ ಬಳಿಯಲ್ಲಿ ಬಂದು ದ್ರವ್ಯವನ್ನು ಬೇಡಿದನು. ಆರ್ಯ ಕೊಡಲು ಚಿನ್ನದ ತಟ್ಟೆ ಇಲ್ಲದ ಪರಶುರಾಮನು, ಆರ್ಯ ಕೊಡಲು ಚಿನ್ನದ ತಟ್ಟೆ ಇಲ್ಲದ ಪರಶುರಾಮನು ಮಣ್ಣಿನ ಪಾತ್ರೆಯಲ್ಲೇ ಆರ್ಯ ಕೊಟ್ಟನು. ದ್ರೋಣನನ್ನು ಕುರಿತು ಅವನು ಹೀಗೆ ಅಂದನು. ಆ ದ್ರೋಣನು ಆ ದ್ರುಪದನು. ಬೇಡಿದೋರ್ಗೆ ಆಸ್ತಿಯ ಕೊಟ್ಟೆ, ಗುರುವಿಗೆ ಭೂಮಂಡಲ ಕೊಟ್ಟೆ, ದ್ರೋಣಂಗೆ ಕೊಡಲು ಇಂದು ನನ್ನಲ್ಲೊಂದು ಅಡಕೆಯೂ ಇಲ್ಲ ಎಂದು ಪರಶುರಾಮನು ಮನದಿ ಅಂದುಕೊಂಡು ದ್ರೋಣನ ಕುರಿತು ಒಂದು ಬಿಲ್ಲು ದಿವ್ಯಾಸ್ತ್ರದ ಗುಂಪು ಎರಡರಲ್ಲಿ ಯಾವುದು ಬೇಕು, ಚೆನ್ನಾಗಿ ಯೋಚಿಸಿ ಹೇಳು, ಅದನ್ನು ನಿನಗೆ ನೀಡುವೆನು. ಚೆನ್ನಾಗಿ ಯೋಚಿಸಿ ಹೇಳು, ಅದನ್ನು ನಿನಗೆ ನೀಡುವೆನು ಎಂಬುದನ್ನು ಕೇಳಿದ ದ್ರೋಣ ಮನದಿ ಯೋಚಿಸಿ ದನಗಳಲ್ಲೇ ವಿದ್ಯೆಯೇ ಶ್ರೇಷ್ಠ ಎಂದು ಅಂದನು. ಆ ದ್ರೋಣನು ಆ ದ್ರುಪದನು. ದಿವ್ಯಾಸ್ತ್ರ ಕೇಳಲು ದ್ರೋಣ ವಾರುಣ ವಾಯುವ್ಯಗಳನ್ನು ಆಗ್ನೇಯ ಇಂದ್ರಾಸ್ತ್ರಗಳ ಪರಶುರಾಮ ನೀಡಿದನು. ಅವನಿಂದ ಅಪ್ಪಣೆ ಪಡೆದು ಬಾಲ್ಯದ ಗೆಳೆಯನ ನೆನೆದು ಛತ್ರಾವತಿ ರಾಜ್ಯದ ಅರಸ ದ್ರುಪದನನ್ನು ನೋಡಲು ಬಂದು ಅರಮನೆಯ ಬಾಗಿಲ ಬಳಿಯ ಕಾವಲಿನವನನ್ನು ಕರೆದು ಅರಮನೆಯ ಬಾಗಿಲ ಬಳಿಯ ಕಾವಲಿನವನನ್ನು ಕರೆದು ನಿಮ್ಮ ಜೊತೆಯೇ ಆಡಿದ ಗೆಳೆಯ ಬ್ರಾಹ್ಮಣ ದ್ರೋಣ ಬಂದಿಹನು ಎಂಬುದ ತಿಳಿಸು ಎಂದನು ದ್ರೋಣ. ಆ ದ್ರೋಣನು ಆ ದ್ರುಪದನು. ರಾಜನೆಂಬ ಸೊಕ್ಕಿನಿಂದ ಒಳ್ಳೆತನವ ಕಳೆದುಕೊಂಡಿದ್ದ ದ್ರುಪದ ದ್ವಾರ ಪಾಲಕನೊಡನೆ ಹೀಗೆ ಹೇಳಿ ಕಳಿಸಿದನು. ದ್ರೋಣನೆಂಬ ಬ್ರಾಹ್ಮಣ ಯಾರು, ಅವನು ನನಗೆ ಗೆಳೆಯನು ಹೇಗೆ, ಅಂತವನನು ತಿಳಿಯನು ನಾನು, ಅವನದೇನು ಭ್ರಮೆಯ ಕೇಳು, ಅವನ ನಿಡಿದು ಹೊರಗಡೆ ತಳ್ಳು ಎಂದು ಕೆಟ್ಟದಾಗಿ ನುಡಿದು, ಅವನ ನಿಡಿದು ಹೊರಗಡೆ ತಳ್ಳು ಎಂದು ಕೆಟ್ಟದಾಗಿ ನುಡಿದು, ಅದನ್ನು ಕೇಳಿ ಬಲಾತ್ಕಾರದಿ ಒಳಗೆ ಬಂದನು. ದ್ರೋಣ ದ್ರುಪದನನ್ನು ಕುರಿತು ಹೀಗೆ ಅಂದನು. ಆ ದ್ರೋಣನು ಆ ದ್ರುಪದನು. ಅಣ್ಣ ನೀವು ನನ್ನ ಜೊತೆಗೆ ಓದಿದ್ದು ಮರೆತಿಹರೇನು ಎಂಬುದನ್ನು ಕೇಳಿದ ದ್ರುಪದ ನೀನು ಯಾರು ತಿಳಿಯನು ಎಂದ. ನೀನು ನನ್ನ ಕಂಡಿದ್ದಲ್ಲಿ ನಿನಗೂ ನನಗೂ ಗೆಳೆತನವೆಲ್ಲಿ, ರಾಜನಿಗೂ ಬ್ರಾಹ್ಮಣನಿಗೂ ಗೆಳೆತನ ಎಲ್ಲಾದರೂ ಉಂಟೆ, ನಾಚಿಕೆಗೆಟ್ಟ ಬ್ರಾಹ್ಮಣನ ಎಳೆದು ಹೊರಗೆ ಹಾಕಿರಿ, ನಾಚಿಕೆಗೆಟ್ಟ ಬ್ರಾಹ್ಮಣನ ಎಳೆದು ಹೊರಗೆ ಹಾಕಿರಿ ಎಂಬ ಮಾತ ಕೇಳಿದ ದ್ರೋಣ ಕ್ರೋಧಗೊಂಡನು. ತುಂಬಿದ ಸಭೆಯಲ್ಲಿ ದ್ರೋಣ ಹೀಗೆ ಅಂದನು. ಆ ದ್ರೋಣನು ಆ ದ್ರುಪದನು.
ಎಲೈ ನೀಚ ದ್ರುಪದನೆ ಕೇಳು, ನೊಣಕೆ ಕಸದ ತಿಪ್ಪೆಯೇ ಶ್ರೇಷ್ಠ ಎಂಬ ಗಾದೆಯಂತೆ ನಿನ್ನ ಯೋಗ್ಯತೆಯು ನನ್ನವರೆಗುಂಟೆ. ಜೊತೆಯಲ್ಲೇ ಓದಿದೆವೆಂಬ ಒಂದೇ ಒಂದು ಕಾರಣದಿಂದ ನಿನ್ನ ನಾನು ಕೊಲ್ಲಲಾರೆ, ಇದನ್ನು ಎಂದು ಮರೆಯಲಾರೆ. ಸಭೆಯಲ್ಲೇ ಆಳಿಸಿದ ನಿನ್ನ ಅನಾಯಾಸವಾಗಿ, ಸಭೆಯಲ್ಲೇ ಆಳಿಸಿದ ನಿನ್ನ ಅನಾಯಾಸವಾಗಿ ನನ್ನ ಶಿಷ್ಯರಿಂದ ನಿನ್ನ ಬಂಧಿಸದಿದ್ದರೆ ದ್ರೋಣ ಮೀಸೆ ಹೊತ್ತಿರುವುದು ವ್ಯರ್ಥವೆಂದನು. ಆ ದ್ರೋಣನು ಆ ದ್ರುಪದನು ಬಾಲ್ಯದಲ್ಲಿ ಜೊತೆಗೆ ಓದಿ ಬೆಳೆದರು ಕೂಡ ದ್ರೋಣನಿಗೆ ಅವಮಾನಿಸಿದ ದ್ರುಪದನು ನೋಡ. ಆ ದ್ರೋಣನು ಆ ದ್ರುಪದನು.